ಒಮ್ಮೆ ಕಾಲದಲ್ಲಿ ಭಾರತದಲ್ಲಿ ನಿಷ್ಠ ಮತ್ತು ಜಾಣ ರಾಜನು ರಾಜ್ಯವನ್ನಾಳುತ್ತಿದ್ದನು. ಆತ ಪ್ರಾಣಿಗಳ ಮೇಲೆ ಅಪಾರ ಪ್ರೀತಿ ಹೊಂದಿದ್ದ. ತನ್ನ ಅರಮನೆಯಲ್ಲಿ ಸಾಕಷ್ಟು ಪ್ರಾಣಿಗಳನ್ನು ಸಾಕುತ್ತಿದ್ದ. ಆದರೆ ಅವನಿಗೆ ಬಹಳ ಪ್ರಿಯವಾದದ್ದು ಒಂದು ಆನೆ. ಆ ಆನೆ ಬುದ್ಧಿವಂತ, ವಿಧೇಯ ಹಾಗೂ ಧೈರ್ಯಶಾಲಿಯಿತ್ತು. ಪ್ರತಿದಿನವೂ ರಾಜನು ಆ ಆನೆಯ ಜೊತೆ ಸಮಯ ಕಳೆಯುತ್ತಿದ್ದ. ಒಂದು ದಿನ ಆ ಆನೆ ಅಸಹಜವಾಗಿ ಕುರುಡು ಕ್ರೋಧದಿಂದ ವರ್ತಿಸತೊಡಗಿದರೂ ಕಂಡರೆ ದಾಳಿ ಮಾಡುತ್ತಿತ್ತು. ದಿಗ್ಭ್ರಮೆಯಾದ ರಾಜನು ಆನೆಯನ್ನು ಕೊಲ್ಲಲು ಸೈನಿಕರಿಗೆ ಆದೇಶ ನೀಡಿದನು. ಆದರೆ ಆನೆಪಾಲಕರಲ್ಲಿ ಒಬ್ಬನು ಹೇಳಿದ, ಮಹಾರಾಜನೇ, ದಯವಿಟ್ಟು ಒಂದು ಅವಕಾಶ ನೀಡಿ. ಈ ಆನೆ ಹುಟ್ಟಿನಿಂದಲೇ ದಯಾಳುವಾದದ್ದು. ಏನಾದರೂ ಕಾರಣ ಇರಬಹುದು. ಆನೆಪಾಲಕನು ಆನೆಯನ್ನು ನೋಡಿಕೊಳ್ಳಲು ಒಂದು ವಾರ ಸಮಯ ಕೇಳಿದ. ದಿನವೂ ಸ್ನೇಹಪೂರ್ಣವಾಗಿ ಮಾತನಾಡುತ್ತಿದ್ದನು. ಹಸಿವಿದ್ದೆ, ನೋವಿದೆಯೇ ಎಂದು ಪರಿಶೀಲಿಸುತ್ತಿದ್ದ. ಕೊನೆಗೆ ಪತ್ತೆಹಚ್ಚಿದನು ಆನೆಯ ಆನೆಯ ದವಡೆಯೊಳಗೆ ಒಂದು ಬಲವಾದ ಲೋಹದ ತುಂಡು ಅಳಿದುಕೊಂಡಿತ್ತು. ಅದು ತೀವ್ರ ವೇದನೆ ನೀಡುತ್ತಿತ್ತು. ಅದನ್ನು ತೆಗೆದ ಮೇಲೆ ಆನೆ ಮರುಪಡೆಯಾಗಿ ನಿಶ್ಶಬ್ದವಾಗಿ ನಿಂತಿತು. ರಾಜನು ಆನೆಪಾಲಕನ ಬುದ್ಧಿಮತ್ತೆಯನ್ನು ಮೆಚ್ಚಿ ಬಹುಮಾನ ನೀಡಿದ. ಆನೆಯನ್ನು ಉಳಿಸಿದ ಆ ದಿನದಿಂದಲೇ ರಾಜನು ಒಂದು ಪಾಠ ಕಲಿತನು. ಪ್ರತಿಯೊಬ್ಬನಿಗೂ ಸಮಜೀವಿ ಪ್ರೀತಿ ಮತ್ತು ಸಹಾನುಭೂತಿ ಬೇಕು. ಸತ್ಯವನ್ನು ತಿಳಿಯದ ಹೊರತಾಗಿ ತೀರ್ಮಾನಿಸಬಾರದು. ಈ ಕತೆ ನಮಗೆ ತಿಳಿಸುವುದು ಏನೆಂದರೆ, ಪ್ರೀತಿಯೂ ಸಹಾನುಭೂತಿಯೂ ಇದ್ದರೆ ಯಾರಾದರೂ ಬದಲಾಗಬಹುದು. ನೀವು ಇಂತಹ ಇನ್ನೊಂದು ಕತೆ ಬಯಸುತ್ತೀರಾ?